ನಮ್ಮ ಜೊತೆ ಇದ್ದಾರೆ ದಿಲೀಪ್ ಅವರೇ, ನಮಸ್ತೆ.
ದಿಲೀಪ್ ಅವರು ಡಿಫಿಟೆಡ್ ಕ್ಯಾಂಡಿಡೇಟ್ ಗುಬ್ಬಿ.
ಯಾರು?
ಹಲೋ,
ನಮಸ್ಕಾರ, ಹೇಳಿ.
ನೀವು ಹೇಳಿ ಸರ್, ಈ ಪ್ರಾಜೆಕ್ಟ್ ಬಗ್ಗೆ ನೀವು ಹೇಳಿ.
ಈ ಪ್ರಾಜೆಕ್ಟ್ ಬಗ್ಗೆ ಹೇಳೋದೇನು ಅಂದ್ರೆ, ವಾಮ ಮಾರ್ಗದಲ್ಲಿ ಎಕ್ಸ್ಪ್ರೆಸ್ ಕೆನಲ್ ಇದು ಡೈವರ್ಷನ್ ಆಫ್ ಹೇಮಾವತಿ ಕೆನಲ್ ಅಂತಲೇ ಹೇಳ್ಬೋದು. DK Shivakumar ಅವರು ಕಾನೂನು ಗಾಳಿಗೆ ತೂರಿ ಡೈವರ್ಷನ್ ಆಫ್ ಹೇಮಾವತಿ ಕೆನಲ್ಲೇ ಮಾಡ್ತಾರೆ. ಸುಮಾರು 600 ಕ್ಯೂಸೆಕ್ ನೀರ್ನ ಹೇಮಾವತಿ ಕೆನಲ್ ಇಂದ ಡೈವರ್ಟ್ ಮಾಡೋದು, ಫ್ಲಡ್ ಫ್ಲೋಲಿ ನಾವು ನೀರ್ ತಗಂತೀವಿ ಅಂತ ಹೇಳ್ತಾರೆ.
ತುಮಕೂರಲ್ಲಿ ಯಾವ ಭಾಗ ಸರ್ ನೀವು?
ಗುಬ್ಬಿ ತಾಲೂಕು. ಗುಬ್ಬಿ ತಾಲೂಕು. ನಾನು defeated candidate, BJP defeated candidate Gubbi.
Okay.
ಒಂದು
ಮೊನ್ನೆ protest ನೀವು ಇದ್ರಾ?
ಹಲೋ,
protest ಅಲ್ಲಿ ನೀವು ಇದ್ರಾ ಮೊನ್ನೆ?
ಹಾ, ನಾವು ಇದ್ದು.
FIR ಆಗಿದೆಯಂತ ನಿಮ್ಮೇಲೂ?
11 ಕೇಸ್ ಹಾಕಿದ್ದಾರೆ ನನ್ನ ಮೇಲೆ.
ಏನೇನಂತ ಸರ್?
ಅದೇ ಪಬ್ಲಿಕ್ ಪ್ರಾಪರ್ಟಿ ಹಾಳು ಮಾಡಿದ್ದಾರೆ, ಜನ ಸಂಘಟನೆ ಮಾಡಿದ್ದಾರೆ, ಇದು ಪ್ರಚೋದನೆ ಭಾಷಣ ಮಾಡಿದ್ದಾರೆ.
ಸರ್, ಈಗ ಅವೈಜ್ಞಾನಿಕ ಅಂತ ಹೇಳಿದ್ರಲ್ಲ, ಕುಣಿಗಲ್ ಭಾಗದವ್ರು ಕೇಳ್ತಾರದು ಇಷ್ಟೇ ಸರ್, ನೇರವಾಗಿ ನಿಮಗೆ ಕೇಳ್ಬಿಡ್ತೀನಿ, ನೀವು ಗೊಂದಲವನ್ನು ಸೃಷ್ಟಿ ಮಾಡಬೇಡಿ, ನನ್ನ ಪ್ರಶ್ನೆ ಕ್ಲಿಯರ್ ಸರ್. ನಮಗೆ ಇಲ್ಲಿ ತನಕ ನೀರು ಸಿಕ್ಕಿಲ್ಲ, ಈಗ ಈ ಕ್ಲೋಸ್ ಸರ್ಕಲ್ ನಲ್ಲಿ ತಗೊಂಡು ಹೋದ್ರೆ ನಮಗೆ ನೀರ್ ಸಿಗುತ್ತೆ, ನಮಗೆ ಯಾಕೆ ಅಡ್ಡಿಪಡಿಸ್ತಾ ಇದ್ದೀರಾ ಯೋಜನೆಗೆ?
ಯಾಕೆ ಸುಳ್ಳು ಹೇಳ್ತಾರೆ? ಕುಣಿಗಲ್ ತಾಲೂಕಿಗೆ ಈ ಬಾರಿ ತುಮಕೂರಿಂದ 600 ಕ್ಯೂಸೆಕ್ ನೀರು ಹೋಗಿದೆ, 3 TMC ಅವ್ರ ಸಫಿಶಿಯಂಟ್ ಫುಲ್ಫಿಲ್ ಆಗಿದೆ.
ಹೌದಾ?
ಕ್ಯಾನಲ್ ವೈಡ್ನಿಂಗ್ ಆಗಿದೆ, 600 ಕೋಟಿ ಏನು ಲಾಸ್ಟ್ ಗೌರ್ಮೆಂಟ್ ಹಾಕಿದ್ದು ಕ್ಯಾನಲ್ ವೈಡ್ನಿಂಗ್ ಆದ್ಮೇಲೆ
ಸರ್ 24, 23, 24 sufficient ನೀರು ಕುಣಿಗಲಿಗೆ ಹೋಗಿದ್ಯಾ?
ಇಂಜಿನಿಯರ್ ನಾ 3 TMC ನೀರು ಸಫಿಶಿಯಂಟ್ ಆಗಿ ಕುಣಗಲಿಗೆ ರೀಚ್ ಆಗಿದೆ. ಚೀಫ್ ಇಂಜಿನಿಯರ್ ರಿಪೋರ್ಟ್, ಚೀಫ್ ಇಂಜಿನಿಯರ್ನ ಲೈನಿಗೆ ತಗೊಂಡು ಕೇಳಿ ಎಷ್ಟು TMC ಕುಣಗಲಿಗೆ ನೀರು ಬಿಟ್ಟಿದ್ರ ಅಂತ. 3 TMC ಸಮರ್ಪಕವಾಗಿದೆ. ನಾವು ಇನ್ನೊಂದು ಹೇಳ್ತೀವಿ, ಇನ್ನೊಂದು ಕಂಡೀಷನ್ಗೂ ನಾವು ಬದ್ಧ. ಟೈಲೆಂಡ್ ಇಂದ ನೀರು ಬಿಟ್ಕೊಂಡ್ಬರ್ಲಿ, ಇಲ್ಲ.
ಹೋಗಿಲ್ಲ. ನೀವು 3 ಅಂತ ಇದ್ದೀರಿ ಅಲ್ಲ, ಇರಿ ಇರಿ ಇರಿ, ಕ್ರಾಸ್ ಕ್ವೆಶನ್ ಬೇಡ ಸರ್. 23, 24ರಲ್ಲಿ ಅಂದ್ರೆ ಹೋದ ವರ್ಷ 3 TMC sufficient ಆಗಿ ಬಿಟ್ಟಿದೀವಿ ಕುಣಿಗಲಿಗೆ ಅಂತೀರಿ, 1 TMC ಪೂರ್ತಿಯಾಗಿ ಹೋಗಿಲ್ಲ ಸರ್ ಡಾಕ್ಯುಮೆಂಟ್ಸ್ ಪ್ರಕಾರ ಹೋಗೋದಾದ್ರೆ. ಹಂಗಾರೆ ಡಾಕ್ಯುಮೆಂಟ್ಸ್ ಎಲ್ಲ ಸುಳ್ಳು ಸರ್?
ನೀವು ಚೀಫ್ ಇಂಜಿನಿಯರ್ನ ಇದೇ ಉದ್ದೇಶಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ನೀನು ನಾವ್ ಹೇಳಿದ ರಿಪೋರ್ಟ್ ಬರೀದಿದ್ರೆ ನೀನ್ ಇಲ್ಲಿ ಇರಕ್ಕಾಗಲ್ಲ ಅಂತ. ಚೀಫ್ ಇಂಜಿನಿಯರ್ನ ಒಂದ್ಸತಿ ನೀವು ಲೈನಿಗೆ ತಗೊಂಡ್ ಕೇಳಿ. ತಿರ್ಗಾ ಅವ್ರ KITಗೆ ಹೋಗಿ ಸ್ಟೇ ತಂದು
3 TMC ನೀರು ಸಿಕ್ಕಿದ್ರೆ ಬರಗಾಲ ಅಂತ ಯಾಕೆ ಸರ್ ಈ ಸಲ ಬೆಳೆ ಬೆಳೀತಾ ಇರ್ಲಿಲ್ಲ ಹಂಗಾದ್ರೆ?
ಯಾರು ಅಚ್ಚುಕಟ್ಟು ಡಿಕ್ಲೇರ್ ಮಾಡಿದಾರಾ? ಅಚ್ಚುಕಟ್ಟು ಡಿಕ್ಲೇರೇ ಮಾಡಿಲ್ಲ ನಿಮ್ಮ ಸರ್ಕಾರದವರು.
ದುಡ್ಡು ಅಥವಾ ಚಿನ್ನನ ಸರ್ ಜಾಸ್ತಿ ತಗೊಂಡೋಗಿ ಮನೆ ಬೀರೊಳಗೆ ಇಟ್ಕೊಳ್ಳೋಣ ಅನ್ನಕ್ಕೆ?
ಕುಣಗಲ್ಲಿಂದ ಮುಂದಕ್ಕೆ 40 ಕಿಲೋಮೀಟರ್ ಕೆನಲ್ ಕಂಪ್ಲೀಟ್ ಆಗಿಲ್ಲ. ಎಲ್ಲಿಗೆ ಬಿಟ್ರು ನೀರು? ನೀರು ಹೋಗಿದ್ನೆಲ್ಲ 40 ಕಿಲೋಮೀಟರ್ ಅಂದ್ರೆ ಒಂದು ಹೋಬ್ಳಿ ನೀರು ಕವರ್ ಆಗಿಲ್ಲ.
ಹಲೋ,
ಹಂಗಾರೆ ಸಫಿಶಿಯಂಟ್ ಆಗಿ 3 TMC ಹೋಗಿದೆ. ಅಲ್ಲಿ ಡಾಕ್ಯುಮೆಂಟ್ಸ್ ಅಲ್ಲಿ ಬರಿಬೇಕಾದ್ರೆ ಚೀಫ್ ಇಂಜಿನಿಯರ್ಗೆ ಹೆದರ್ಸ್ಕೊಂಡು ನಂಬರ್ಸ್ ತಪ್ಪು ತಪ್ಪು ಹಾಕ್ಸಿದ್ದಾರೆ ಅಂತ ಅರ್ಥ.
3 TMC ಹೋಗಿದೆ. DK Shivakumar ಒತ್ತಡದ ಮೇಲೆ ರಾಂಗ್ ರಿಪೋರ್ಟ್ ಬರ್ದಿದ್ದಾರೆ. ನೀವು ಚೀಫ್ ಇಂಜಿನಿಯರ್ನೇ ಖುದ್ದಾಗಿ ಕಾಲ್ ತಗೊಳ್ಳಿ, ಕಾಲ್ ಕಲೆಕ್ಟ್ ಮಾಡಿ. ಇದೇ ಉದ್ದೇಶಕ್ಕೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರು.
ಓಕೆ,
ಇಷ್ಟ ಬಂದಂಗೆ ರಿಪೋರ್ಟ್ ಬರ್ಸ್ಕೊಳೋದಲ್ಲ. ಇದೇ ಜಯಪ್ರಕಾಶ್ MD ಅವರು ಕಳೆದ ಗೌರ್ಮೆಂಟ್ ಅಲ್ಲಿ ಇದ್ದಾಗ ನಾನ್ ಫ್ಯೂಸಿಬಲ್, ಇದು ಫ್ಯೂಸಿಬಲ್ ಅಲ್ಲ, ಇದು ಎಕ್ಸ್ಪ್ರೆಸ್ ಕೆನಲ್ ಮಾಡಿದ್ರೆ ಮೇನ್ ಪ್ರಾಜೆಕ್ಟ್ಗೆ ಡ್ಯಾಮೇಜ್ ಆಗುತ್ತೆ, ಮೂಲ ಉದ್ದೇಶ ಹಾಳಾಗುತ್ತೆ ಅಂತ ಹೇಳಿ ಕ್ಯಾನ್ಸಲ್ ಮಾಡಿ ಈ ಕೆನಲ್ ವೈಡ್ನಿಂಗ್ ಮಾಡಿದ್ರು. ಆದ್ರೆ ತಿರ್ಗಾ ಅದೇ ಆಫೀಸರು, ಸೇಮ್ ಆಫೀಸರು ಇದು ಫ್ಯೂಸಿಬಲ್ ಅಂತ ಕೊಡ್ತಾರೆ. ಇದು ಯಾವ ನ್ಯಾಯ?
ನೀವು ಅಧಿಕಾರದಲ್ಲಿ ಬಂದಾಗ ನೀವೊಂದ್ ಹೇಳ್ತೀರಿ, ಅವ್ರು ಬಂದಾಗ ಅವ್ರೊಂದ್ ಹೇಳ್ತಾರೆ.
ಅಧಿಕಾರದ ಆಸೆ
ಜನ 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 ನೀರಿಲ್ದೆ ಸಾಯ್ತಾ ಇದಾರೆ.
ನೋಡಿ, ಎರಡು ಗೌರ್ಮೆಂಟ್ ಅಲ್ಲಿ ಎರಡು.